ಇವರು ರಾಷ್ಟ್ರೀಯ ಸಸ್ಯಾಹಾರಿ ದೇಹದಾರ್ಢ್ಯಪಟು ಹಾಗೂ ಜನಧ್ವನಿ ಕನ್ನಡ ವಾಹಿನಿ ಮುಖ್ಯಸ್ಥರು. ಇವರು ವೇದಿಕೆಗೆ ಬರಬೇಕಾಗಿ. ಮುಖ್ಯ ಅತಿಥಿಗಳ ಪರಿಚಯ. ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಇವರು ಸಮಾಜ ಸೇವಕರಾಗಿದ್ದು, ಕುಷ್ಠರೋಗಿಗಳ ಸೇವೆಯನ್ನು ಮಾಡಿದ ಹಿರಿಯ ಚೇತನ. ಇವರಿಗೆ ಅಬಲಾಶ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇವರು ವೇದಿಕೆಗೆ ಬರಬೇಕಾಗಿ ಕೋರಿಕೊಳ್ಳುತ್ತೇನೆ.
ಒಂದು ಇವತ್ತೊಂದು ಈ ಒಂದು ಹಬ್ಬದ ದಿವಸ ಸಜ್ಜನರ ಮಧ್ಯದಲ್ಲಿ, ಮೇಧಾವಿಗಳ ಮಧ್ಯದಲ್ಲಿ, ಮತ್ತು ಏನನ್ನೂ ನಿರೀಕ್ಷಿಸದೆ, ಏನನ್ನೂ ಅಪೇಕ್ಷಿಸದೆ ಕೆಲಸ ಮಾಡ್ತಾ ಬರ್ತಾ ಇರುವ ಪ್ರಕಾಶ್ ಭಾರದ್ವಾಜ್ ಅವರು ಮತ್ತು ನಮ್ಮ ಬೋರ್ಡ್ ಅಲ್ಲಿರುವಂತಹ ಸುಬ್ರಹ್ಮಣ್ಯ ಇವರೆಲ್ಲ ಎಂತ ಜನಗಳ್ರಿ ಅಲ್ವಾ? ಏನನ್ನು ಇಟ್ಕೊಳ್ಳದೆ ಸುಮ್ಮನೆ ಬಂದು ಇಲ್ಲಿ ಕೂತ್ಕೊಂಡು ಏನೋ ಒಂದು ಕೆಲಸ ಮಾಡ್ತಿರ್ತಾರೆ ನೋಡಿ. ಇದು ನಿಜವಾದ ಸಮಾಜ ಸೇವೆ.
ಬಸವನಗುಡಿ ವರ್ತಕರ ಮಂಡಳಿ ಪರವಾಗಿ ಹಾಗೂ ಜನಧ್ವನಿ ಪರವಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀನಿ.
ಬಂಗಾರ ಶಾಸ್ತ್ರಿ ಅವರು ತಮ್ಮೆಲ್ಲರನ್ನು ಕುರಿತು ಮಾತನಾಡಲಿದ್ದಾರೆ.
ಕೋರಮಂಗಲಗೆ ನಾನು ಹೋಗ್ತಾ ಇದ್ದಾಗ ಒಂದು ಕೋರಮಂಗಲಲ್ಲಿ ಒಂದು ಹೆಣ್ಣು ಮಗಳು, ಶೀಸ್ ಫ್ರಮ್ ಲಂಡನ್, ಒಂದು ಅಜಾನುಭಾವವಾದ ಹೆಣ್ಮಗಳು, ಒಂದು 55 ವರ್ಷ ಇರ್ಬೋದು, ಹ್ಯೂಜ್ ಬಾಡಿ, ಹೈಟ್ ಇದ್ದಾಳೆ. ಅವಳು ಫುಟ್ಪಾತ್ ದಾಟಕ್ಕೆ ಕಷ್ಟ ಪಡ್ತಾ ಇದ್ಲು. ನಾನು ಸ್ಕೂಟರ್ ನಿಲ್ಲಿಸಿ, ಇದು ತಿಕ್ಕತನದ ಇನ್ನೊಂದು ಪರಮಾತ್ಮ, ಹೇಗೆ ಕಳ್ತನ ಮಾಡ್ತಿದ್ದೆ, ಹೀಗೆ ದಾರಿ ಹೋಗೋಗೆ ನಾನು ನಿಲ್ಲಿಸಿ ಏನೋ ಕೆಲಸ ಮಾಡ್ತೀನಿ. ಅದು ಹುಚ್ಚತನ ಇತ್ತು, ಏನೋ ಉದ್ದೇಶಗಳೇನು ಇಲ್ಲ. ಹಿಡಿದು ಆ ಹೆಣ್ಮಗಳನ್ನ ಕರ್ಕೊಂಡು ಈ ಕಡೆ ಫುಟ್ಪಾತ್ ಬಿಟ್ಟೆ. ಅವ್ರ ಹೆಸರು ರೋಸ್ ಮೇರಿ ಅಂತ ಆ ಹೆಣ್ಮಗಳು, ಶೀಸ್ ಫ್ರಮ್ ಲಂಡನ್. ಅವಳು ಕೇಳಿದ್ಲು, ಏನ್ ಮಾಡ್ತೀಯಪ್ಪ ಏನು? ನಾನು ಈ ತರ ಪ್ರಾಕ್ಟೀಸ್ ಮಾಡಿ. ಏನ್ ಮಾಡ್ತೀಯ? ಬರೀ ನಾನು ಬರೋ ಕೇಸ್ ಹೇಳಿದೆ ಅಷ್ಟೇ. ಮಾಮೂಲಾಗಿ ಜನರಲ್ ಪ್ರಾಕ್ಟೀಸ್ ಮಾಡೋದು ಏನ್ ಬರುತ್ತೆ ಗೊತ್ತಾ ಮೇಡಮ್, ಸರ್ ನಿಮ್ಗೆ ಹೇಳ್ತಾ ಇದ್ದೀನಿ, ಹೊಟ್ಟೆ ನೋವು, ಬೇದಿ, ಕಣ್ಣು ನೋವು, ಹೊಟ್ಟೆ ನೋವು, ಮತ್ತೊಂದು ಮಗದೊಂದು. ಸರಿ, ಆ ಡಾಕ್ಟರ್ಗೆ ಕಾಂಪ್ಲಿಕೇಟ್ ಆದ್ರೆ ಅವನೊಬ್ಬ ಸ್ಪೆಷಲಿಸ್ಟ್ಗೆ ರೆಫರ್ ಮಾಡ್ತಾನೆ. ಆ ಸ್ಪೆಷಲಿಸ್ಟ್ ಆ ಡಾಕ್ಟರ್ ಹೋಗ್ತಾರೆ. ಈ ಡಾಕ್ಟರ್ ಕೆಲಸ ಇಷ್ಟೇ. He'll collect 400 to 500 rupees, ಒಂದು ಇಂಜೆಕ್ಷನ್, ಒಂದು ಆಂಟಿಬಯೋಟಿಕ್, ಆಂಟಿಬಯೋಟಿಕ್, ಆಂಟಿ ಅಲರ್ಜಿಕೋ, ಮತ್ತೊಂದು ಮಗದೊಂದು ಏನೋ ಕೊಟ್ಟು ಕಳ್ಸ್ಬಿಡ್ತಾನೆ. So what I used to do the same thing of those days. So then she told me, ಆಕೆ ಹೇಳಿದ್ಲು, ನೀ ಏನಾದ್ರು ಬೇರೆ ಕೆಲಸ ಮಾಡಪ್ಪ ಅಂತ. ಕೊನೆಗೆ ನನ್ನನ್ನ 83, 84 ಇರಬೇಕು, ನಾನು ಜಂಪ್ ಮಾಡಿದೆ. ಒಂದು ಇಟಲಿ ಮಿಷನರಿಗೆ ನಾನು ಸೇರ್ಕೊಂಡೆ. ಅದು ಕ್ರಿಶ್ಚಿಯನ್ ಆರ್ಗನೈಸೇಷನ್. ಅಲ್ಲಿ ನಾನು ಲೆಪ್ರಸಿ ಅವರಿಗೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಕೇಳಿ ಕೇಳಿ ತಗೊಳ್ಬೇಕಾಗುತ್ತೆ. ಊಟ ಕೂತಾಗ ಉಪ್ಪಿನಕಾಯಿ ತಗೊಂಡು ಪಾಪ ಇನ್ ಸ್ವಲ್ಪ ಹಾಕು, ಬಜ್ಜಿ ಇನ್ ಸ್ವಲ್ಪ ಹಾಕು ಅಂತ ಹೇಳ್ತೀವಲ್ಲ, ಆ ತರ ಚಪ್ಪಳಿಗಳು ಕೇಳಿ ಪಡಿಬೇಕಾಗುತ್ತೆ. ಅಂದ್ರೆ ನಾನು ಈ ತರ ಸುಮ್ಮನೆ ಕನ್ವರ್ಟ್ ಮಾಡ್ತಾ ಇದ್ದೀನಿ, ನೀವು ಅಷ್ಟು ಸೀರಿಯಸ್ ಆಗಿ ನನ್ನ ಮಾತು ಕೇಳ್ತಾ ಇದ್ದೀರಾ, ಹೌದಾ? ನೀವು ಅದಕ್ಕೋಸ್ಕರ ಚಪ್ಪಳಿ ಹೊಡೆಯೋದು ಮರ್ತೋದ್ರಿ, ಇರ್ಲಿ. ಸೊ ಹೀಗೆ ಸಾಕಷ್ಟು ಕೆಲಸಗಳನ್ನ ಮಾಡಿದೆ. ಆ 48 ಜನ ಮೊಮ್ಮಕ್ಕಳಲ್ಲಿ ಇವತ್ತು ನಿಮ್ಗೆ ಕೆಲವು ಸಬ್ಜೆಕ್ಟ್ಗಳು ಇವತ್ತು ಯೂನಿವರ್ಸಿಟಿ ಎಂತೆಂಥ ಸಬ್ಜೆಕ್ಟ್ ಅಂದ್ರೆ ಡಾಕ್ಟರ್ ಇನ್ ಫಾರ್ಮಸಿ ಅಂತಿದೆ. ಯಾವ್ಯಾವ ಯಾರು ಕೇಳಿದ್ದೀರಾ? ಡಾಕ್ಟರ್ ಇನ್ ಫಾರ್ಮಸಿ ಅದು 6 ವರ್ಷದ ಕೋರ್ಸು, MBBS ಗಿಂತ ಜಾಸ್ತಿ ಅದು. ಇಂಥ ಕೋರ್ಸ್ ಹೋದ ಹೆಣ್ಮಕ್ಳು ನಾನು ಮದುವೆ ಮಾಡಿದ ಮನೆಯಲ್ಲಿ ಇದ್ದಾರೆ, BEಗಳು ಮಾಡಿದ್ದಾರೆ, ಆಮೇಲೆ ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ಕೊಂಡಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಆಮೇಲೆ ನಾನು ಕಾರ್ಪೊರೇಷನ್ಗೆ ಹೋಗ್ಬಿಟ್ಟು ಇವರು ರವೀಂದ್ರ ಅವ್ರನ್ನ, ಆಮೇಲೆ ಪಾಂಡೆ ಅಂತ ಒಬ್ಬಿದ್ರು, ಇನ್ನೂ ಯಾರು ಇಬ್ರು ಮೂರು ಕಮಿಷನ್ಸ್ ಹೋಗಿ ಕೇಳ್ತಿದ್ದೆ, ಸರ್ ನಮ್ಮ ಹುಡುಗರಿದ್ದಾರೆ ಡಿಸೇಬಿಲಿಟಿ, ಅವ್ರಿಗೊಂದು ಕೆಲಸ ಗಿಲ್ಸ ಕೊಡ್ತೀರಾ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೆ. ಅವ್ರು ಕೊಡೋರು, ಟೆಂಪ್ರರಿ ಕೆಲಸ ಕೊಡೋರು, ಆಮೇಲೆ ಪರ್ಮನೆಂಟ್ ಆಗ್ತಿದ್ರು. ಡಿಗ್ರೇಡ್ ಅವ್ರಿಗೆ ಡಿಸಬಿಲಿಟಿ ಇರುತ್ತೆ, ಕೈ ಹೀಗಿರುತ್ತೆ ಪಾಪ, ಏನ್ ಮಾಡ್ತಾರ, ಯಾವುದೋ ಒಂದು ಕೆಲಸವನ್ನು ಕೊಡೋರು. ಹೀಗೆ ಅವ್ರಿಗೊಂದು ಊಟದ ವ್ಯವಸ್ಥೆಗಳನ್ನ ನಾನು ಸಾಕಷ್ಟು ಜನಕ್ಕೆ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಕೊನೆ ಮಾತು ಹೇಳಿ ಮುಗಿಸ್ತೀನಿ. ನನ್ನಲ್ಲಿ ಯಾವಾಗಲೂ ಏನಾದರೂ ಕನಸುಗಳನ್ನ ಕಟ್ತಾ ಇರ್ತೀನಿ, ಗಾಳಿ ಗೋಪುರಗಳನ್ನು ಕಟ್ತಾ ಇರ್ತೀನಿ, ಕೆಲಸ ಗಾಳಿಲಿ ಓಡಾಡೋಕ್ಕೂ ಇಷ್ಟಪಡ್ತೀನಿ. At least I feel happy. ಕೆಲಸ ಆಗಲ್ಲ, ಬಟ್ ಸ್ಟಿಲ್ ಈ ತರ ಮಾಡೋಣ ಈ ತರ ಮಾಡೋಣ ಅಂತ. ಒಂದ್ಸಲ ವಿಧಾನಸೌಧಕ್ಕೆ ಹೋದೆ, ಅಲ್ಲಿ ಲೆನಿನ್ ಅಂತ ಹೇಳ್ಬಿಟ್ಟು ಚೀಫ್ ಸೆಕ್ರೆಟರಿ ಆಗಿದ್ರು. ನಿಮ್ಗೆ I think ಬಂಗಾರಪ್ಪನ ಹಿಂಭಾಗದಲ್ಲಿ, ಅಲೆಕ್ಸಾಂಡರ್ ಬರೋಕ್ಕಿಂತ ಮುಂಚೆ ಅವ್ರು ಇದ್ರು ಅನ್ಸುತ್ತೆ. ಅಲ್ಲಿ ಹೋಗಿ ಅಪಾಯಿಂಟ್ಮೆಂಟ್ ಸಿಕ್ಕೊಟ್ಟಿದ್ರು. ಅಲ್ಲಿ ಹೋದೆ, ಅವ್ರು ಬನ್ನಿ ಕೂತ್ಕೊಳ್ಳಿ, ಅಪ್ಪ ಏನಾಗಬೇಕು ನಿಮ್ಗೆ ಅಂತ. ಸರ್ ಏನೂ ಇಲ್ಲ, ಸುಮ್ಮನೆ ಬಂದೆ ಇಲ್ಲಿ ನಿಮ್ ನೋಡಕ್ ಬಂದೆ. ಅವ್ರು ಅನ್ಕೊಂಡು ಯಾವುದೋ ಸೈಟು ಗೀಟು ಮಣ್ಣು ಮಸಿ ಅಂತ. ಆಮೇಲೆ ಹೇಳಿದೆ, ಸರ್ ನಿಮ್ ಬ್ಯಾಂಕ್ವೆಟ್ ಹಾಲಲ್ಲಿ ನಾನು ಮದುವೆ ಮಾಡಬೇಕು ಅಂದೆ. ಆ ತಕ್ಷಣ ಏನು ನೋಡ್ತಿದ್ದ ವ್ಯಕ್ತಿ ನನ್ನ ನೋಡಿ, ಏನ್ರಿ ಏನೋ ಕೇಳ್ತೀರಾ ನೀವು, ವಿಧಾನಸೌಧದಲ್ಲಿ ಯಾರು ಮದುವೆ ಮಾಡ್ತಾರಾ, ಏನ್ರಿ ಇದು, what is this ಅಂದ್ರು. ಇಲ್ಲ ಸರ್ ನನ್ನ ಆಸೆ ಅಂದ್ರು. ಇಲ್ಲ ಅದು ಆಸೆ ನೆರವೇರಲ್ಲ, I am sorry, ಬೇರೆ ಬೇರೆ ಕೆಲಸ ಇದ್ರೆ ಹೇಳಿ ನಾನು ಮಾಡ್ಕೊಡ್ತೀನಿ. ಸೊ ಇಂಥ ಹುಚ್ಚುತನ ರೀ, ವಿಧಾನಸೌಧ ಬ್ಯಾಂಕೆಟ್ ಅಲ್ಲಿ ಹೋಗ್ಬಿಟ್ಟು ನಾನು ಒಂದು ಮದುವೆ, ಕುಷ್ಠರೋಗಿ ಮದುವೆ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಹಾಗೇನೆ BK Shivam ಅಂತ ಒಬ್ಬ ಪೊಲೀಸ್ ಆಫೀಸರ್ ಸಿಟಿ ಕ್ರೈಮ್ ಬ್ರಾಂಚಲ್ಲಿ ಆ ಚಾಮರಾಜಪೇಟೆಯಲ್ಲಿದ್ದು, ಅವ್ರನ್ನ ಹೋಗಿ ಭೇಟಿ ಮಾಡಿದ್ದೆ. ಸರ್ ನಿಮ್ಮ ಬ್ರಾಂಚ್ ಒಳಗಡೆ ಒಂದು ಹಾಲ್ ಇದೆ, ನೋಡಿದ್ದೀನಿ ನಾನು, ಚಿಕ್ಕದು, ಇದ್ರೊಳಗೆ ಅರ್ಧ ಇದೆ, ಇಲ್ಲೊಂದು ಮದುವೆ ಮಾಡ್ತೀನಿ ಅಂದೆ. ಅವ್ರು ಹೇಳಿದ್ರು, ಇದೆಲ್ಲ ಇದು ಮಾಡೋದ್ರಿ, ಏನಪ್ಪಾ ಇಲ್ಲಿ ಕೈದಿಗಳನ್ನ ತಪ್ಪು ಮಾಡಿದವನ್ನ ಕರ್ಕೊಂಡ್ಬಂದು ನಾವು ವಿಚಾರಣೆ ಮಾಡೋ ಜಾಗ, ಇಲ್ಲಿ ಮಂಗಳ ಕಾರ್ಯ ನಡೆಯಲ್ಲ, ಮಾಡಬಾರ್ದು ಅಂತ ಹೇಳಿ ಈ ತರ ವಿಚಾರಗಳು ಇಟ್ಕೊಂಡಿರ್ತೀವಿ. ಆಮೇಲೆ ರವೀಂದ್ರ ಇರ್ಬೇಕು, ಇಲ್ಲ ಪಾಂಡೆ ಇರ್ಬೇಕು. ನಾನು ಮದುವೆ 3 ಜೋಡಿ ಮದುವೆ ಮಾಡಿದೆ, ಬಟ್ ದುಡ್ಡು ಕಲೆಕ್ಷನ್ ಕಮ್ಮಿ ಆಗಿತ್ತು. ಅದಕ್ಕೋಸ್ಕರ ಮಂಜುಳ ಮಂಟಪ ಅಂತ ಹೇಳ್ಬಿಟ್ಟು ಕಬ್ಬನ್ ಪಾರ್ಕ್ ಸರ್ಕಲ್ ಇದೆ, ನೋಡಿದ್ದೀರಾ? ಈಗಲೂ ಇದೆ ಮಂಜುಳ ಮಂಟಪ ಅಂದ್ಬಿಟ್ಟು. ಏನಪ್ಪಾ ಅದು, UB city ಇದೆಯಲ್ಲ, UB city ಹತ್ರ, ಆಮೇಲೆ ಈ ಕಡೆ ಎಸ್, ಕಾಫಿ ಡೇ ಆಪೋಸಿಟ್ ಇದೆ.
ಸರ್ವರಾಗಿದೆ ಕಾಫಿ ಡೇ ಆಪೋಸಿಟ್.
ಅದು ಕಾಫಿ ಡೇ ಮುಂಚೆ ಟಿಫಾನಿಸ್ ಅಂತ ಒಂದು ಹೋಟ್ಲ್ ಆಗಿತ್ತು. ಅಲ್ಲಿ ನಾನು ಹೋಗಿ ಕೇಳಿದೆ, ಅವ್ರು ನನಗೆ ಗೊತ್ತಿಲ್ಲ, ನಾನು ಈ ತರ ಪರ್ಮಿಷನ್ ಕೊಡಲ್ಲ, ಇದು whatever you want, but ನಂದು ಜವಾಬ್ದಾರಿ ಅಲ್ಲ ಅಂದ್ಬಿಟ್ಟು. ಆಮೇಲೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಹೋದೆ. ಅಲ್ಲಿ ಕೇಳಿದ್ರೆ ಅವರು ಆ ಇನ್ಸ್ಪೆಕ್ಟರ್, ಸರ್ ಇದೆಲ್ಲ ಮಾಡಬಾರ್ದು, ನಮ್ಗೆ ಗೊತ್ತಿಲ್ಲ, ನೀವು ಮಾಡ್ಕೊಳ್ಳಿ, ನಿಮ್ ಜವಾಬ್ದಾರಿ ಅಂತ ಬಿಟ್ಬಿಟ್ಟ. ಬಟ್ ನಾನು ಆ ಚೇರ್ ತಂದು ಆ ಮಂಟಪದಲ್ಲಿ ಹಾಕ್ಬಿಟ್ಟು ಅಲ್ಲಿ ಸಿಗ್ನಲ್ ಲೈಟ್ ಇರುತ್ತೆ, ಸಿಗ್ನಲ್ ಲೈಟ್ ಬರೋರ ಹತ್ರ ನಮ್ಮ ಹೆಣ್ಮಕ್ಳಿದ್ದು, ಸಿಸ್ಟರ್ಸ್ಗಳಿದ್ದು, ಅವ್ರಿಗೆಲ್ಲ ಒಂದು ಡಬ್ಬ ಕಳಿಸ್ತಿದ್ದೆ, ಈ ಮಕ್ಳಿಗೆ ಏನಾದ್ರು ಪ್ರೆಸೆಂಟೇಷನ್ ಕೊಡು ಅಂತ. We collected more than 31,000 rupees on that day in the evening time. 31,000 collection. ಯಾವ ಫೋನ್ ಏನು ಮಾಡಲ್ಲ. ಟಿಫಾನಿಸ್ ಹೋಟ್ಲ್ ಒಂದು ರಿಕ್ವೆಸ್ಟ್ ಮಾಡಿದ್ದೆ, ನನಗೆಲ್ಲ ಸ್ವಲ್ಪ ಹೊಟ್ಟೆಗೆ ಏನಾದ್ರು ಕೊಡಪ್ಪ ಅಂತ. ಆ ಹೊಟ್ಟೆಗೆ ಒಂಚೂರು ಕಳಿಸ್ಕೊಟ್ಟ. ಹೀಗೆ ಭಿಕ್ಷೆ ಮಾಡೋದು ಒಂಥರ ಮಜಾ ಬರುತ್ತಪ್ಪ, ಖಂಡಿತ ಹೇಳ್ತೀನಿ. ಭಿಕ್ಷೆ ಬೆಗ್ಗಿಂಗ್ ಇದೆಯಲ್ಲ, ಅದೇ ಬೆಗ್ಗಲ್ಲ ನನ್ನ ಸ್ವಂತಕ್ಕಲ್ಲ, ಯಾರಿಗೋ ಬೇರೆಯವ್ರಿಗೋಸ್ಕರ ನಾನು ಬೆಗ್ ಮಾಡಕ್ ಹೋದಾಗ ಎಲ್ಲೋ ಆನಂದ ಸಿಗತ್ತೆ. ಆಮೇಲೆ ಫೇಲ್ ಹೋದ್ರೆ ನಂಗೇನ್ ಬೇಜಾರಿಲ್ಲ. ಇವತ್ತೊಂದು ಈ ಒಂದು ಹಬ್ಬದ ದಿವಸ ಸಜ್ಜನರ ಮಧ್ಯದಲ್ಲಿ, ಮೇಧಾವಿಗಳ ಮಧ್ಯದಲ್ಲಿ, ಮತ್ತು ಏನನ್ನೂ ನಿರೀಕ್ಷಿಸದೆ, ಏನನ್ನೂ ಅಪೇಕ್ಷಿಸದೆ ಕೆಲಸ ಮಾಡ್ತಾ ಬರ್ತಾ ಇರುವ ಪ್ರಕಾಶ್ ಭಾರದ್ವಾಜ್ ಅವರು ಮತ್ತು ನಮ್ಮ ಬೋರ್ಡ್ ಅಲ್ಲಿರುವಂತಹ ಸುಬ್ರಹ್ಮಣ್ಯ ಇವರೆಲ್ಲ ಎಂತ ಜನಗಳ್ರಿ ಅಲ್ವಾ? ಏನನ್ನೂ ಇಟ್ಕೊಳ್ಳದೆ ಸುಮ್ಮನೆ ಬಂದು ಇಲ್ಲಿ ಕೂತ್ಕೊಂಡು ಏನೋ ಒಂದು ಕೆಲಸ ಮಾಡ್ತಿರ್ತಾರೆ ನೋಡಿ. ಇದು ನಿಜವಾದ ಸಮಾಜ ಸೇವೆ. ಯಾಕೆ ಚಪ್ಪಲಿ ಹೊಡಕ್ಕೆ ನಾಚಿಕೆ ಪಡ್ತಾರೆ? ಜೋರ ಹೊಡಿರೇನು? ಯಾಕೆಂದ್ರೆ ಸಭೆ ತುಂಬಾ ಸೈಲೆಂಟ್ ಆಗ್ಬಿಟ್ರೆ ನಿದ್ದೆಗೆ ಹೋಗ್ಬಿಡ್ತೀರ, ಆ ಭಯ ನಮಗಿದೆ, ಅದಕ್ಕೋಸ್ಕರ. ಒಂದ್ ವಿಷಯ ನಾನ್ ನೋಡಿ, ನನ್ ಬ್ಯಾಕ್ ಗ್ರೌಂಡ್ ಒಂದ್ 2 ನಿಮಿಷ ಹೇಳ್ಬಿಡ್ತೇನೆ. ನಾನು ಸಣ್ಣ ವಯಸ್ಸಿನಲ್ಲಿ ಇದ್ದಾಗ ನಾನು ಶಂಕರ್ಪುರಂನಲ್ಲಿ ಇರ್ತಿದ್ದು ಫಸ್ಟ್ ಕ್ಲಾಸ್ ಅಲ್ಲಿ, ವಾಸ ಮಾಡಿದ್ದು ಥರ್ಡ್ ಕ್ಲಾಸ್ ಅಲ್ಲಿ. ಅಲ್ಲಿ ವಿಷ್ಣುವರ್ಧನ್ ಮನೆ ಇತ್ತು ನಮ್ಮ ಮನೆ ಪಕ್ಕದಲ್ಲಿ. ಅವತ್ತಿನ ಕಾಲ ನಾನು ತಿಳಿಸ್ತಾ ಇದ್ದೀನಿ. ಆ ಟೈಮ್ನಲ್ಲಿ ಶಂಕರ ಮಠಕ್ಕೆ ಹೋಗ್ತಾ ಇದ್ದೆ. ಅದು ಇದು ಶಾರದಾ ದೇವಿಯವರ ಒಂದು ದಿವಸಕ್ಕೊಂದು ಅಲಂಕಾರ ಮಾಡೋರು. ಅಲಂಕಾರ ಮಾಡಿದಾಗ ನಾ ಕ್ಯೂನಲ್ಲಿ ನಿಂತ್ಕೊಳ್ತಿದ್ದೆ. ಅವಾಗ ನನಗೆ ಸುಮಾರು 5ನೇ ಕ್ಲಾಸ್ ಓದ್ತಾ ಇರ್ಬೋದು ಬಹುಶಃ, ಗೌರ್ಮೆಂಟ್ ಸ್ಕೂಲ್ ಓದ್ತಾ ಇದ್ದೆ. ಅಲ್ಲಿ ಹೋಗಿ ನನ್ನ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೆ. ಆಮೇಲೆ ಅಲ್ಲಿ ತಟ್ಟೆ ಇಟ್ಟಿರೋ, ತಟ್ಟೆಯಲ್ಲಿ ಕುಂಕುಮ ಇರ್ತಿತ್ತು, ಕುಂಕುಮನ ಹಣೆಗೆ ಇಟ್ಕೊಳ್ತಿದ್ದೆ, ಭಕ್ತಿಯಿಂದ ಇಟ್ಕೊಳ್ತಿದ್ದೆ. ಆಮೇಲೆ ಆ ತಟ್ಟೆ ಕಾಸು ಇರ್ತಿತ್ತು, ಆ ದುಡ್ಡುಗಳಿಟ್ಟಿರೋದು, ಆ ದುಡ್ಡನ್ನ ಕದೀತಿದ್ದೆ. ಎಸ್, ನೋಡಿ ಎಂತ ತೂತು ಹುಡುಗ ನಾನು. Yes, I used to do it because ಇದೆಲ್ಲ ಒಂದು ಬಾಲ್ಯದಲ್ಲಿ ನಡೆಯುವಂತ ಘಟನೆಗಳು, ಇದೆಲ್ಲ ಎಲ್ಲೋ ನಡೆಯುತ್ತೆ.
या देवी ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಬೇಡಿಕೊಂಬೆನು ನಾನು ನಿನ್ನ ಪಾಲಿಸೋ ತಾಯೇ, ಬೇಡಿಕೊಂಬೆನು ನಾನು ನಿನ್ನ ಪಾಲಿಸೋ ತಾಯೇ.
ಗಣೇಶ್.
ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿಯೇ ತಾಯೇ, ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿಯೇ ದೇವಿ ಮುಕ್ತಿದಾಯಕಿಯೇ, ದೇವಿ ಮುಕ್ತಿದಾಯಕಿಯೇ ತಾಯೇ, ಬೇಡಿಕೊಂಬೆನು ನಾನು ನಿನ್ನ ಪಾಲಿಸು ತಾಯೇ.
ತೊಗೊಳ್ಳಿ ಎಲ್ಲರೂ.
ಸದಾನಂದದಲ್ಲಿ ನಿನ್ನ ಪಾದ ಕಮಲವನು ನಿತ್ಯ ಬಿಡದೆ ಪೂಜಿಸುವೆ, ನಿತ್ಯ ಬಿಡದೆ ಪೂಜಿಸುವೆ ತಾಯೇ, ಬೇಡಿಕೊಂಬೆನು ನಾನು ನಿನ್ನ ಪಾಲಿಸು ತಾಯೇ. ಓಂ ನಮಃ ಪಾರ್ವತೀಪತೇ, ಹರ ಹರ ಮಹಾದೇವ.
ಜಗಮನಿಗೆ ಮಂಗಳ ಜಯ.
ಮದಗ ಜಗಮನಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ. ಮದಗ ಜಗಮನಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ.
ಹಾಗೆ ಹಾಗೆ.
ಕೋರುತ್ತೇನೆ. ಬಸವನಗುಡಿ ವರ್ತಕ ಮಂಡಳಿ ಅಧ್ಯಕ್ಷರು ವೆಂಕಟೇಶ್ ಸರ್ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಜನಧ್ವನಿ ವಾಹಿನಿ ಮುಖ್ಯಸ್ಥರಾದ BK Prakash Bharat ಇವರಿಗೂ ಸಹ ಸ್ವಾಗತವನ್ನು.
ಮಲ್ಲಿಕಾರ್ಜುನಗೆ ಅಂಬಾ ಭವಾನಿ ಅಂಬದ ಗಣಪತಿ ಖಂಡಿತ ಮುಂದಿಗೆ ಕನ್ಯರಿಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಬಸವನಗುಡಿ ನವರಾತ್ರಿ ಉತ್ಸವ 2025ಕ್ಕೆ ಸ್ವಾಗತ ಸುಸ್ವಾಗತ. ಅಬಲಾಶ್ರಮ ಹಾಗೂ ಬಸವನಗುಡಿ ವರ್ತಕ ಮಂಡಳಿ ಹಾಗೂ ಜನಧ್ವನಿ ಕನ್ನಡ ವಾಹಿನಿ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಆಯೋಜಿಸಿದ್ದೇವೆ. ಸುಮಾರು 5 ದಿನಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ಆಲ್ರೆಡಿ ನಾವು ನೀಡಿದ್ದೇವೆ. ಈಗ ಬಾಲ ಕಲಾವಿದರಿಂದ ಪುಟ್ಟ ಕಲಾವಿದೆ ನಮ್ ಜೊತೆ ಇದ್ದಾರೆ. ಇವರಿಂದ ಅಮೋಘವಾದ ಭರತನಾಟ್ಯ ನೃತ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ನೋಡಲಿದ್ದೇವೆ. ನಿನ್ನ ಹೆಸರೇನಮ್ಮ?
ಧನಿಕಾ.
ಧನಿಕಾ. ಎಷ್ಟನೇ ಕ್ಲಾಸು?
ಥರ್ಡ್.
ಯಾವ ಸ್ಕೂಲ್ ಅಮ್ಮ?
ಮುಕ್ಕಾಮಿ.
Very good. ಇವಾಗ ನೀನ್ ಯಾವ ನೃತ್ಯ ಪ್ರದರ್ಶನ ಮಾಡ್ತೀಯಾ?
ಭರತನಾಟ್ಯ.
ಭರತನಾಟ್ಯ. ಯಾವ ಸಾಂಗ್ಗೆ?
3 ಸಾಂಗ್.
3 ಸಾಂಗ್ ಯಾವ್ದು ಯಾವ್ದಮ್ಮ?
ಒಂದು ಗಣೇಶ, ಒಂದು ನಟರಾಜ, ಒಂದು ಲಕ್ಷ್ಮಿ.
ಒಂದು ಗಣೇಶ, ಇನ್ನೊಂದು ನಟರಾಜ, ಇನ್ನೊಂದು ಲಕ್ಷ್ಮಿ. ಸೊ 3 ಸಾಂಗ್ಗೂ ಡ್ಯಾನ್ಸ್ ಆಡ್ತೀಯಾ?
Mix ಮಾಡಿದ್ದೀವಿ.
Very good. ಮಿಕ್ಸ್ ಮಾಡ್ಕೊಂಡ? Remix. Very good, super ಅಮ್ಮ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು Parnika Datta.
Parnika ದತ್ತ. ಎಷ್ಟನೇ class?
6th standard.
Very good. ಯಾವ ಸ್ಕೂಲ್ ಅಮ್ಮ?
NET public school.
Okay. ನೀನ್ ಯಾವ್ಯಾವ ಡ್ಯಾನ್ಸ್ ಮಾಡ್ತಾ ಇದೀಯಾ?
6.
ಯಾವ್ದು ಯಾವ್ದು ಹೇಳ್ತೀಯಾ?
ಜಗನ್ಮೋಹನನಿ, ಪ್ರಣವಾಕಾರ, ಪ್ರದೋಷ ಸಮಯದಿ, ಗುಮ್ಮನ ಕರೆಯದಿರೆ, ಜಯದುರ್ಗೆ, ಎಳೆದು ಬಾರಮ್ಮ ಭಾಗ್ಯದ ಲಕ್ಷ್ಮಿ.
ಭಾಗ್ಯದ ಲಕ್ಷ್ಮಿ ಬರಮ್ಮ. ಈ ದಿನ ಶುಕ್ರವಾರದ ವಿಶೇಷ ನೋಡಿದ್ರ ಎಲ್ಲ ಅಷ್ಟಲಕ್ಷ್ಮಿಗಳಿದ್ದಾರೆ. ಇಲ್ಲಿ ಇಬ್ರು ಇದ್ದಾರೆ, ಇನ್ನು 6 ಜನ ಅಲ್ಲಿದ್ದಾರೆ. ಎಲ್ಲ ಅಷ್ಟಲಕ್ಷ್ಮಿಗಳಿದ್ದಾರೆ. ಅಲ್ಲಿ ನೋಡ್ತಾ ಇದೀರಲ್ಲ, ನೀವೆಲ್ಲ ಲಕ್ಷ್ಮಿಗಳೇನಮ್ಮ? ಎಲ್ಲ ದುರ್ಗಾ, ಎಲ್ಲ ದುರ್ಗೆಗಳೇ, ಮಾತೆಗಳೇ, ಅಷ್ಟಲಕ್ಷ್ಮಿ ಇದೆ. Okay okay.
ಅಧಿಪದೇ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ
ನಮ್ಮಲ್ಲಿ ಇವರು ನಮ್ಮ ಸೀನಿಯರ್ ಸ್ಟೂಡೆಂಟ್ ಅಂತ ಹೇಳಬೇಕು. She is a retired school principal. Her name is Sheela ಅಂತ. ಆಕೆ she is A student. ಅವಳು ಕೂಡ ಸ್ಟೂಡೆಂಟ್ ಅಲ್ಲೇ. ಹೇಳಮ್ಮ, ನಿಮ್ಮ ಹೆಸರು? ತನುಜ ಅಂತ, ಅಂಜನಾ ಅಂತ ಅವ್ರ ಹೆಸರು. ಇವರು ರಾಧಾ ಅಂತ. ಇವರು ಆಶ್ರಮಕ್ಕೆ ಬಹಳ ಹಳಬ್ರು. ಅವ್ರ ಮುಂದೆ ನಾನ್ ಚಿಕ್ಕವಳು.
ಅಬಲಾಶ್ರಮದ ಎಲ್ಲಾ ಸಬಲೆಯರಿಗೆ ಶುಭವಾಗಲಿ.
ನಿವಾಸಿನಿಗೆ ಶೃಂಗೇರಿಪುರದೊಳು ನೆಲೆಸಿರುವಂತ ಶಾರದಾಂಬೆ ಸಚ್ಚಿದಾನಂದ ಶಿವ ಅಭಿನವ ನರಸಿಂಹ ಭಾರತಿಗೆ ಭವಾನಿ ಮಹಿಷಾಸೆ ನೃಸಿಂಹಿಕರಸೆ ಸಕರುಣಾ ನಿಜ ಸಾರೈದವಗೆ ಕಾಳಿದುರ್ಗೆಗೆ ವೀರ ಶೂರ ಹನುಮ ಮಾರುತಿ ಚರಣಕ್ಕೆ ಮಲ್ಲಿಕಾರ್ಜುನಗೆ ಸರ್ವಜನಾರ್ದನಗೆ ಅಂಬಾ ಭವಾನಿ ಅಂಬದ ಗಣಪತಿ ಚಂಡಿಕ ಮುಂದಿಕೆ ಇಂದ್ರಾಕನ್ಯರಿಗೆ ಗುಣಗಾನದ ಕಮ್ಮನಿಕೆ ತವ ಗುಣಗಾನದ ಕಮ್ಮನಿಕೆ ಕಮಲೆ ಸತತಂ ವಿಹರಹಸಿ ಧನ್ಯೇ ಶಿವಾಕಾರನಿತ ಮಂಚರಿಗಸಿತು ಚಿದಾನಂದ ಮೂರ್ತೆ ಶರಣ್ಯೇ ಚಿದಾನಂದ ಮೂರ್ತೆ ಭವಾನಿ ಮಹಿಷಾಸೆ ನೃಸಿಂಹಿಕರಸೆ ಸಕರುಣಾ ನಿಜ.
ಮದಗಜಗಮನಿಗೆ ಮಂಗಳ ಜಯ.
ಮದಗಜಗಮನಿಗೆ ಮಂಗಳ ಜಯ, ಮಧುರವೇಣಿಗೆ ಮಂಗಳ. ಮದಗಜಗಮನಿಗೆ ಮಂಗಳ ಜಯ, ಮಧುರವೇಣಿಗೆ ಮಂಗಳ. ವಿಜಯ ವಿಚಿತ್ರಗೆ ವಿಶ್ವ ಕುಟುಂಬಿಗೆ, ವಿಜಯ ವಿಚಿತ್ರಗೆ ವಿಶ್ವ ಕುಟುಂಬಿಗೆ, ಮೋಹನ ರೂಪಿಗೆ ಮಂಗಳ ಜಯ, ಮಧುರವೇಣಿಗೆ ಮಂಗಳ. ಮದಗಜಗಮನಿಗೆ ಮಂಗಳ ಜಯ, ಮಧುರವೇಣಿಗೆ ಮಂಗಳ.
ಹರಿ ಓಂ.
ಅವಕಾಶ ಮಾಡ್ಕೊಟ್ರಿ. ನಾವ್ ಅನ್ಕೊಂಡಿರ್ಲಿಲ್ಲ ಈ ತರ ಒಂದು ಅಬಲಾಶ್ರಮ ಅಂದ್ರೆ ದೇಶದಾದ್ಯಂತ ಒಳ್ಳೆ ಹೆಸರು ಮಾಡಿರ್ತಕ್ಕಂತ ಆಶ್ರಮ. ನಾವು ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಇಂಥ ಜಾಗದಲ್ಲಿ ನಮ್ಗೆ ಒಂದು ಭಜನೆ ಮಾಡ್ಕೊಡಕ್ ಅವಕಾಶ ಸಿಕ್ತಲ್ಲ, ಅದು ನಮ್ ಪುಣ್ಯ ಅನ್ಕೊಳ್ತೀವಿ.
ಅಲ್ಲ, ನಮಗೂ ನೀವೆಲ್ಲ ಬಂದು ಕೆಲಸ ಕಾರ್ಯಗಳು ಬಿಟ್ಟು ಬಂದು ದೂರದಿಂದ ಬಂದು.
ನಿಮ್ಗೆಲ್ರಿಗೂ ನಾವು ಸಾಷ್ಟಾಂಗ ನಮಸ್ಕಾರ.
ಇದೀಗ ತಾನೇ ಆಗಮಿಸಿದ ಬಸವನಗುಡಿ ವರ್ತಕ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀ ವೆಂಕಟೇಶ್ ಅವರಿಗೆ ಜನಧ್ವನಿ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. Sevas Foundation, Abalashrama, Karnataka Youth Welfare Sports Association ಅವರಿಗೆ ಎಲ್ಲರಿಗೂ ನಾವು ಒಂದು ಸ್ವಾಗತ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗ್ಲಿ, ಧನ್ಯವಾದಗಳು. ಶ್ರೀ ವೆಂಕಟೇಶ್ ಅವರು ಬಸವನಗುಡಿ ವರ್ತಕ ಮಂಡಳಿಯ ಒಂದು ಸಂಸ್ಥೆಯಿಂದ ಬಹಳಷ್ಟು ವರ್ಷಗಳಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅನೇಕ ರೀತಿಯ ಅಂದ್ರೆ ಬಸವನಗುಡಿ ವರ್ತಕ ಮಂಡಳಿ ವಿಶೇಷ ಏನಂದ್ರೆ ಪ್ರತಿ ವರ್ಷ ಇಲ್ಲಿರುವ ಒಂದು ಶಿವನ ದೇವಾಲಯದಲ್ಲಿ ಶಿವರಾತ್ರಿ ಮಹೋತ್ಸವ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಅದಲ್ಲದೆ ಈ ಅಬಲಾಶ್ರಮದಲ್ಲಿ ಬಹಳ ವರ್ಷಗಳಿಂದ ಈ ಗೊಂಬೆಗಳ ಪ್ರದರ್ಶನ ಅಂತೂ ಅವರೇ ಉಸ್ತುವಾರಿ. ಇವರಿಗೆ ನಮ್ಮ ಜನಧ್ವನಿ ಪರವಾಗಿ.
ಭಜೆ ಪುರಾಣವಾರಣಂ ನಿತಾಂತಕಾಂತಮಂತಕಾಂತ ಮಂತಕಾಂತಕಾತ್ಮಜಂ ಅಚಿಂತ್ಯ ರೂಪಮಂತ್ಯ.
ಮಹಿದಾಸೆ ದೃಷ್ಟಿಂ ವಿಕರತೆ ಸಕರುಣಾ ನಿಜ ಗುಣಗಾನದ ಕಮ್ಮನಿಕೆ ತವ ಗುಣಗಾನದ ಕಮ್ಮನಿಕೆ ಕಮಲೆ ಸತತಂ ವಿಹರಹಸಿ ಧನ್ಯೇ ಶಿವಾಕಾರನಿತ ಮಂತ್ರ ವಿಕಸಿತೆ ಚಿದಾನಂದ ಮೂರ್ತೆ ಶರಣ್ಯೇ ಚಿದಾನಂದ ಮೂರ್ತೆ ಅವಾಮಿ ಮಹಿದಾಸೆ ದೃಷ್ಟಿಂ ವಿಕರತೆ ಸಕರುಣಾ ನಿಜ.